ಆಪರೇಷನ್ ಸಿಂಧೂರದಿಂದ ಮತ್ತೆ ವಿಶ್ವವನ್ನ ಗೆದ್ದಿದ್ದಾರೆ ನರೇಂದ್ರ ಮೋದಿ ಅವರು. ಮತ್ತೊಮ್ಮೆ ವಿಶ್ವಗುರು ಎನಿಸಿಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನರೇಂದ್ರ ಮೋದಿ ವಿಶ್ವ ರಾಷ್ಟ್ರಗಳನ್ನ ಒಗ್ಗೂಡಿಸಿದ್ದು ಹೇಗೆ ಈ ಒಂದು ಸಂದರ್ಭದಲ್ಲಿ ಅನ್ನೋ ಸಹಜವಾದಂತ ಪ್ರಶ್ನೆ ನಿಮ್ಗೆಲ್ಲ ಇದ್ದೇ ಇರುತ್ತೆ. ಭಾರತದ ಪರವಾಗಿ ನಿಂತ ರಾಜತಂತ್ರವನ್ನ ಗೆದ್ದಿದ್ದು ಹೇಗೆ ಹಾಗಾದ್ರೆ ನರೇಂದ್ರ ಮೋದಿ ಅವರು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಪರೇಷನ್ ಸಿಂಧೂರಕ್ಕೆ ಬಲ ಸಿಕ್ಕಿದೆ, ಸೇನೆ ನುಗ್ತಾ ಇದ್ದಂತೆಯೇ ಆಕ್ಟಿವ್ ಆಗಿದೆ ಎನ್ ಎಸ್ ಎ ಚೀಫ್ಗಳು ಅಜಿತ್ ದೋವಲ್ ಅವರು ಮಾಹಿತಿ ನೀಡ್ತಾ ಇದ್ದಂತೆನೆ ಬೆಂಬಲವನ್ನ ಕೊಟ್ಟಿವೆ ವಿಶ್ವದ ಹಲವು ರಾಷ್ಟ್ರಗಳು. ಆಪರೇಷನ್ ಸಿಂಧೂರದಲ್ಲಿ ಮೋದಿ ರಾಜತಾಂತ್ರಿಕತೆ ಗೆದ್ದಿದ್ದು ಹೇಗೆ? guarantee news ನಲ್ಲಿ ವಿಶ್ವಗುರು ಮೋದಿಯ ಸಿಂಧೂರ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ, ವಿಶ್ವ ಗೆದ್ದ ಮೋದಿ. Pahalgam ಅಟ್ಯಾಕ್ ಆದ ನಂತರ ಇಡೀ ಭಾರತ ಯಾವುದಕ್ಕಾಗಿ ಹವಣಿಸ್ತಾ ಇತ್ತು? ಇಡೀ ಭಾರತ ಪ್ರತಿಕಾರಕ್ಕಾಗಿ ಕಾಯ್ತಾ ಇತ್ತು. ಆ ಪ್ರತಿಕಾರವನ್ನ ತೀರಿಸಿ ಆಗಿದೆ. ಈಗ ಭಾರತದ ಮೇಲೆ ದಾಳಿ ನಡೆಸೋದಕ್ಕೆ ಕುತಂತ್ರಿ ಪಾಕ್ ಮತ್ತೆ ಕುತಂತ್ರವನ್ನ ನಡೆಸ್ತಾ ಇತ್ತು. ಭಾರತದ ಮೇಲೆ ಕ್ಷಿಪಣಿ ಡ್ರೋನ್ ದಾಳಿಗೆ ಪಾಕ್ ಷಡ್ಯಂತ್ರವನ್ನ ಮಾಡ್ತಾ ಇದೆ. ಹದಿನೈದು ನಗರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸೋದಕ್ಕೆ Pakistan ಸ್ಕೆಚ್ ಹಾಕಿದೆ ಅನ್ನೋ ಮಾಹಿತಿ ಇದೆ. Pakistan ದ ಪ್ಲಾನ್ ಫ್ಲಾಪ್ ಮಾಡಿದ ಭಾರತೀಯ ಸೇನೆ. ಭಾರತದ ಮೇಲೆ ದಾಳಿ ನಡೆಸೋದಕ್ಕೆ ಕುತಂತ್ರಿ Pakistan ಕುತಂತ್ರವನ್ನ ಮಾಡ್ತಾ ಇದೆ. ಭಾರತದ ಮೇಲೆ ಕ್ಷಿಪಣಿ ಜೊತೆಗೆ ಡ್ರೋನ್ ದಾಳಿಗೆ Pakistan ಷಡ್ಯಂತ್ರವನ್ನ ಮಾಡ್ತಾ ಇದೆ. ನಿನ್ನೆ ಅಲ್ಲಿನ ಪ್ರಧಾನಿ ಶರೀಫ್ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಭಾರತದ ವಿರುದ್ಧ ನಾವು ಸೇಡನ್ನ ತೀರಿಸಿಕೊಳ್ತೇವೆ ಅಂತ ಹೇಳಿ. ಹಾಗಾಗಿನೇ ಭಾರತೀಯ ಸೇನೆ, ಮೂರು ಸೇನಾ ಪಡೆಗಳು ಕೂಡ ಹೈ ಅಲರ್ಟ್ ಆಗಿದ್ವು. ಆದ್ರೆ ಏನು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ Pakistan ಕ್ಕೆ. ಆದ್ರೆ ಅವ್ರು ಯಾವಾಗ ಬೇಕಾದ್ರೂ ಕೂಡ ದಾಳಿಯನ್ನ ನಡೆಸುವಂತ ಕುತಂತ್ರಿಗಳು, ಅದನ್ನು ಕೂಡ ಮರೆಯೋ ಹಾಗಿಲ್ಲ. Twenty four into seven high alert ಆಗಿನೇ ಇರ್ತಾರೆ ನಮ್ಮ ಭಾರತೀಯ ಸೇನೆ ಅಂದ್ರೆ ಸೈನಿಕರು. ಈಗ ಭಾರತದ ಮೇಲೆ ದಾಳಿ ನಡೆಸೋದಕ್ಕೆ ಮತ್ತೊಂದು ಕುತಂತ್ರವನ್ನ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. Pakistan ಭಾರತದ ಮೇಲೆ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಗೆ ಪ್ಲಾನ್ ಮಾಡಿದೆಯಂತೆ. ಹದಿನೈದು ನಗರಗಳನ್ನ ಗುರಿಯಾಗಿಸಿಕೊಂಡಿದೆಯಂತೆ Pakistan. ಭಾರತದ ಹದಿನೈದು ನಗರಗಳನ್ನ Pakistan ಗುರಿಯಾಗಿಸಿಕೊಂಡಿದೆ. ಹಾಗಾದ್ರೆ ಯಾವೆಲ್ಲ ನಗರಗಳು, ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ. ಹದಿನೈದು ನಗರಗಳು ಅಂತ ಅಂದ್ರೆ ಅಫ್ಕೋರ್ಸ್ ಅದರಲ್ಲಿ Pakistan ಕ್ಕೆ ಹತ್ತಿರವಿರುವಂತ ನಗರಗಳು ಅನ್ನೋದು ಬಹಳ ಸ್ಪಷ್ಟ. ಹದಿನೈದು ನಗರಗಳನ್ನ ಗುರಿಯಾಗಿಸಿಕೊಂಡು ಮಿಸೈಲ್ ದಾಳಿ ಜೊತೆಗೆ ಡ್ರೋನ್ ದಾಳಿಯನ್ನ ನಡೆಸೋದಕ್ಕೆ Pakistan ಪ್ಲಾನ್ ಮಾಡ್ತಾ ಇದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ.
ಭಾರತದ ಸೈನ್ಯವನ್ನ ದಾಟಿಕೊಂಡು ಬರೋದು ಅಷ್ಟು ಸುಲಭನ Pakistan? ಅವರೇನೇ ಪ್ಲಾನ್ ಮಾಡಿರಬಹುದು, ಅವರೇನೇ ಸ್ಕೆಚ್ ಹಾಕಿರಬಹುದು, ಆದರೆ ಭಾರತದ ಸೈನ್ಯವನ್ನ, ಭಾರತದ ಸಾಮರ್ಥ್ಯವನ್ನ ದಾಟಿ ನುಗ್ಗಿ ಬರೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಎಸ್, ಪಂಜಾಬ್, ರಾಜಸ್ಥಾನ, ಗುಜರಾತ್ ರಾಜ್ಯಗಳ ಮೇಲೆ ದಾಳಿ ನಡೆಸೋದಕ್ಕೆ Pakistan ಪ್ಲಾನ್ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ ನೋಡಿ. ಪಂಜಾಬ್, ದೆಹಲಿ, ರಾಜಸ್ಥಾನ್, ಗುಜರಾತ್ ಹೀಗೆ ಹದಿನೈದು ನಗರಗಳ ಮೇಲೆ ದಾಳಿ ನಡೆಸೋದಕ್ಕೆ, ಮಿಸೈಲ್ ನ ಮುಖೇನ ಮತ್ತು ಡ್ರೋನ್ ನ ಮುಖೇನ ದಾಳಿ ನಡೆಸೋದಕ್ಕೆ Pakistan ಪ್ಲಾನ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಕ್ಷಿಪಣಿ ಮತ್ತು ಡ್ರೋನ್ ದಾಳಿಗೆ ಪಾಕ್ ಷಡ್ಯಂತ್ರವನ್ನ ಮಾಡ್ತಾ ಇದೆ. ನಿನ್ನೆ ಅಲ್ಲಿನ ಪ್ರಧಾನಿ ಶರೀಫ್ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಅದನ್ನೇ ಹೇಳಿದ್ರು. ಭಾರತದ ವಿರುದ್ಧ ಪ್ರತೀಕಾರವನ್ನ ತೀರಿಸಿಕೊಳ್ತೀವಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಂತ ಹೇಳಿ. ಆದ್ರೆ ಅವರ ಮಾತನ್ನ ಭಾರತವೂ ಕೂಡ ಸೀರಿಯಸ್ ಆಗಿನೇ ತೆಗೆದುಕೊಂಡಿದೆ. Because ಪಾಪಿ Pakistan ಯಾವಾಗ ಹೇಗೆ ಬೇಕಾದ್ರೂ ದಾಳಿ ಮಾಡಬಹುದು. ಅದರಲ್ಲೂ ಈಗ ಬರ್ತಾ ಇರುವ ಮಾಹಿತಿ ಪ್ರಕಾರ ಭಾರತದ ಹದಿನೈದು ಮುಖ್ಯ ನಗರಗಳೇ Pakistan ದ ಟಾರ್ಗೆಟ್ ಆಗಿವೆ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಭಾರತದ ಮೇಲೆ ಕ್ಷಿಪಣಿ ಡ್ರೋನ್ ದಾಳಿಗೆ ಪಾಕ್ ಷಡ್ಯಂತ್ರವನ್ನ ರೂಪಿಸಿದೆ. ಹದಿನೈದು ನಗರಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸೋದಕ್ಕೆ Pakistan ಸ್ಕೆಚ್ ಹಾಕಿದೆಯಂತೆ. Pakistan ದ ಪ್ಲಾನ್ ಫ್ಲಾಪ್ ಮಾಡಿದೆ ಈಗ ನಮ್ಮ ಸೇನೆ. ಪಂಜಾಬ್, ರಾಜಸ್ಥಾನ್, ಗುಜರಾತ್ಗಳ ಮೇಲೆ ದಾಳಿ ನಡೆಸೋದಕ್ಕೆ ಪ್ಲಾನ್ ಮಾಡಿತ್ತಂತೆ Pakistan. ಪಂಜಾಬ್ Pakistan ಕ್ಕೆ ಬಹಳ ಹತ್ತಿರವಿರುವಂತ ನಮ್ಮ ದೇಶದ ಒಂದು ರಾಜ್ಯ ಪಂಜಾಬ್. ಅದಾದ ನಂತರ ದೆಹಲಿ, ಗುಜರಾತ್, ರಾಜಸ್ಥಾನ ಈ ಎಲ್ಲಾ ರಾಜ್ಯಗಳ ಮೇಲೂ ಕೂಡ Pakistan ಕಣ್ಣಿಟ್ಟಿದೆ. ಕ್ಷಿಪಣಿ ದಾಳಿ ಮಾಡೋದು ಮತ್ತು ಡ್ರೋನ್ ದಾಳಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ಲಾನ್ ಮಾಡಿದ್ರಂತೆ. ಕುತಂತ್ರಿ Pakistan ದ ಈ ಪ್ಲಾನ್ ಗೊತ್ತಾಗಿ ನಮ್ಮ ಭಾರತೀಯ ಸೇನೆ ಆ ಪ್ಲಾನ್ ಅನ್ನ ಫ್ಲಾಪ್ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ. ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಒಂದು ವಿಚಾರ ಹೋಗ್ತಾ ಇದೆ, ಇತ್ತೀಚಿನ ದಿನಗಳಲ್ಲಿ ಯಾವೆಲ್ಲ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇದೆ ಇಂಡಿಯಾ ಮತ್ತು Pakistan ದ ನಡುವೆ ಅನ್ನೋದನ್ನ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ಎಸ್, ಈಗ Pakistan ಮತ್ತು ಭಾರತದ ನಡುವೆ ಯುದ್ಧ ಆಗೋದು ಬಹುತೇಕ ಕನ್ಫರ್ಮ್ ಅಂತ ಹೇಳಿ ಕೆಲವರು ಹೇಳ್ತಾ ಇದ್ರು ಕೂಡ ಆ ಸಿಚುಯೇಷನ್ ಎಲ್ಲಾ ಕಡೆ ಕಂಡು ಬರ್ತಾ ಇದೆ ಕೂಡ. ಇದೆಲ್ಲದರ ನಡುವೆ ಭಾರತದ ಹದಿನೈದು ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ನಡೆಸೋದಕ್ಕೆ ಪ್ಲಾನ್ ಮಾಡಿದೆ Pakistan ಅನ್ನೋ ಮಾಹಿತಿ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಆ, ರಾಮ್, ಈಗ ತಾನೇ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ. ಇದನ್ನು ನೀವು ನೋಡ್ಬೋದು. ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಹೊರಡಿಸಿರೋ ಪ್ರಕಟಣೆಯ ಪ್ರಕಾರ ಒಂದು ಇವತ್ತು ಎಂಟನೇ ತಾರೀಕು ಮಧ್ಯಾಹ್ನದ ಮೇಲೆ ಹೊರಡಿಸಿರೋ ಪ್ರಕಟಣೆ. ಇದ್ರ ಪ್ರಕಾರ ಏಳನೇ ತಾರೀಕು ಏನು OperationSindoor ನಡೀತು ನಾ ಬೆಳಗಿನ ಜಾವ, ಆ ನಂತರ Pakistan ನಿನ್ನೆ ರಾತ್ರಿ ಈ ಒಂದು ದುಸ್ಸಾಹಸ ಕೈ ಹಾಕಿದೆ. ಭಾರತದ ಐದು ನ ಹದಿನೈದು ನಗರಗಳು, ಅಂದರೆ ಅದು ಅದರಲ್ಲಿ ಡೆಲ್ಲಿ, ಮುಂಬೈ, ಬೆಂಗಳೂರು, ಕೋಲ್ಕತ್ತಾ ಆ ಥರ ಯಾವ ನಗರಗಳು ಇಲ್ಲ, ಎಲ್ಲ ಗಡಿ ಭಾಗದ ನಗರಗಳು. ಅಂದರೆ ಈ ಗಡಿ ಭಾಗದ ನಗರಗಳು ಯಾವ್ಯಾವ ರಾಜ್ಯಗಳಲ್ಲಿ ಅಂದರೆ ಜಮ್ಮು ಕಾಶ್ಮೀರದಿಂದ ಆರಂಭವಾಗಿ ಜಮ್ಮು ಕಾಶ್ಮೀರ, ಅಲ್ಲಿಂದ ಪಕ್ಕದಲ್ಲಿ ಚಂಡೀಗಢ, ಮತ್ತು ಅಲ್ಲಿಂದ ನಂತರ ಪಂಜಾಬ್, ಆಮೇಲೆ ರಾಜಸ್ಥಾನ, ಆ ನಂತರ ಗುಜರಾತ್, ಅಷ್ಟೂ ರಾಜ್ಯಗಳ ಗಡಿ ಭಾಗದಲ್ಲಿ ಬರೋ ರಾಜ್ಯಗಳ, ಅದರಲ್ಲೂ ಕೂಡ ಈ ಒಂದು ಗಡಿ ರೇಖೆಗೆ ಹೊಂದಿಕೊಂಡಂಥ ಇರೋ ಸಣ್ಣ ಪುಟ್ಟ ಪಟ್ಟಣ ಮತ್ತು ನಗರಗಳ ಮೇಲೆ ದಾಳಿ ನಡೆಸಬೇಕು ಅಂತ ಹೇಳ್ಬಿಟ್ಟು Pakistan ಕ್ಷಿಪಣಿಗಳನ್ನು ಆರ್ಬಿಟ್ಟಿತ್ತು. ಈ ಎಲ್ಲವೂ ಚೈನಾ ಮೇಡ್ ಕ್ಷಿಪಣಿಗಳು. ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಚೈನಾ ಮಾಲ್ ತುಂಬ ದಿನ ಬಾಳಿಕೆ ಬರಲ್ಲ ಅಂತ. ಆದರೆ ಇದೇ ಚೈನಾ ಮಾಲ್ನ ಬಳಸ್ಕೊಂಡು Pakistan ಭಾರತದ ಮೇಲೆ ಕ್ಷಿಪಣಿಗಳನ್ನು ದಾಳಿ ಮಾಡಿತ್ತು. ಈ ವೇಳೆ ಭಾರತದ ರಕ್ಷಣೆಗೆ ನಿಂತಿದ್ದು ಎಸ್ ಫೋರ್ ಹಂಡ್ರೆಡ್, ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ, ಒಂದು ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಭಾರತದ ಒಂದು ಸುರಕ್ಷಾ ಕವಚವಾಗಿ ನಿಂತಿದೆ. ಭಾರತದ ಪಾಲಿಗೆ ಒಂದು ಸುದರ್ಶನ ಚಕ್ರವಾಗಿ ಪರಿಣಮಿಸಿದೆ. ಏನಂದ್ರೆ ಈ ಒಂದು ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ನಿರೋಧಕ ವ್ಯವಸ್ಥೆ Pakistan ದಿಂದ ಹಾರಿ ಬಂದ ಪ್ರತಿಯೊಂದು ಮಿಸೈಲನ್ನು ಕೂಡ ಒಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಭಾರತ Pakistan ದ ಮೇಲೆ ಒಟ್ಟು ಒಂಬತ್ತು ಕಡೆಗಳಲ್ಲಿ ಹದಿನಾಲ್ಕಕ್ಕೂ ಹೆಚ್ಚು, ಇಪ್ಪತ್ತೈದಕ್ಕೂ ಹೆಚ್ಚು ಕಡೆ ಕ್ಷಿಪಣಿಗಳನ್ನು ದಾಳಿ ಮಾಡ್ತು. ಎಲ್ಲ ಕ್ಷಿಪಣಿಗಳು ನಿಖರವಾದ ಗುರಿಯನ್ನು ಮುಟ್ಟಿದ್ವು. ಆದರೆ ಇದಕ್ಕೆ ಪ್ರತಿಯಾಗಿ ಏನೊಂದು Pakistan ನಡೆಸಿತ್ತು ಕ್ಷಿಪಣಿ ದಾಳಿ, ಆ ಎಲ್ಲ ಕ್ಷಿಪಣಿಗಳನ್ನು ಎಸ್ ಫೋರ್ ಹಂಡ್ರೆಡ್ ಮಿಸೈಲ್ ಒಂದು ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ನಿರ್ನಾಮ ಮಾಡಾಕಿದೆ. ಮತ್ತು ನೀವು ಇಲ್ಲಿ ಗಮನಿಸ್ಬೋದು, Pakistan ದ ಬಳಿ ಕೂಡ ಒಂದು ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಇತ್ತು, ಅದು ಸಂಪೂರ್ಣ ವಿಫಲ ಆಗಿದೆ. ಸಂಪೂರ್ಣ ವಿಫಲ ಆಗಿರೋದಷ್ಟೇ ಅಲ್ಲ, ಭಾರತದ ಕ್ಷಿಪಣಿ ದಾಳಿಗೆ ಅವರ ಕ್ಷಿಪಣಿ ನಿರೋಧಕ ವ್ಯವಸ್ಥೆನೇ ಧ್ವಂಸ ಆಗಿದೆ. ಅದು ಕೂಡ ಚೈನಾ ನಿರ್ಮಿತ ಆಗಿತ್ತು. ಇನ್ನು ಈ ಒಂದು ಹದಿನೈದು ನಗರಗಳನ್ನು ಇವತ್ತು ಎಸ್ ಫೋರ್ ಹಂಡ್ರೆಡ್ ಭಾರತಕ್ಕೆ ರಕ್ಷಿಸಿದೆ. ಈ ಯಾವ್ಯಾವ ಹದಿನೈದು ನಗರಗಳಲ್ಲಿ ಟಾರ್ಗೆಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಒಂದು ಒಮ್ಮೆ ನೋಡೋದಾದರೆ, ಈ ಪೈಕಿ ಒಂದು ಕುಪರ್ತಲಾ, ಜಲಂಧರ್, ಲೂಧಿಯಾನ, ಆದಂಪುರ್, ಬಟಿಂಡಾ, ಚಂಡೀಗಢ, ನಲ್, ಪಲ್ಗೋಡಿ, ಉಲ್ಟ್ರಾಲಿಯಾ ಮತ್ತು ಭುಜ್, ಈ ಎಲ್ಲ ನಗರ ಮೇಲೆ ಡ್ರೋನ್ ಮತ್ತು ಮಿಸೈಲ್ಗಳ ಮೂಲಕ ದಾಳಿ ನಡೆಸೋದಕ್ಕೆ ಪ್ರಯತ್ನ ಪಟ್ಟಿತ್ತು. ಇದನ್ನ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಸಂಪೂರ್ಣವಾಗಿ ನಿರ್ನಾಮ ಮಾಡಾಕಿದೆ. ಇದು ನಿಜಕ್ಕೂ ಭಾರತೀಯ ಒಂದು ಸೇನಾಪಡೆ ಈ ಸಂಬಂಧಪಟ್ಟಂಗೆ ಇವತ್ತು ಮಧ್ಯಾಹ್ನ ತಾನೇ ಒಂದು ಕ್ಷಿಪಣಿಯನ್ನು ಒಡೆದು ಉರುಳಿಸಿರುವಂಥ ವಿಡಿಯೋನ ರಿಲೀಸ್ ಮಾಡಿತ್ತು. ಆ ಕ್ಷಿಪಣಿ ರಾ ಒಂದು ಪಂಜಾಬ್ ರಾಜ್ಯದಲ್ಲಿ ಬಿದ್ದಿತ್ತು. ಆ ಒಂದು ಕ್ಷಿಪಣಿಯ ವಿಡಿಯೋ ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ ಆಗಿ ತಗೊಬೋದು. ಅವ್ಯಾವುದು ಅಣ್ವಸ್ತ್ರ ಸಿಡಿತಲೆ ಒತ್ತಿರುವಂಥ ಕ್ಷಿಪಣಿ ಆಗಿರಲಿಲ್ಲ. ಕನ್ವೆನ್ಷನಲ್ ವಾರೆಡ್ ಅಂತ ಏನು ಕರೀತಾರೆ, ಸಾಂಪ್ರದಾಯಿಕ ಸ್ಫೋಟಕಗಳನ್ನು ಒಳಗೊಂಡಂತಹ ಒಂದು ಕ್ಷಿಪಣಿಗಳಾಗಿದ್ವು. ಆ ಎಲ್ಲ ಕ್ಷಿಪಣಿಗಳನ್ನು ಭಾರತ ಒಡೆದುರುಳಿಸಿದೆ. ಆ ಎಲ್ಲ ಕ್ಷಿಪಣಿಗಳ ಒಂದು ಅವಶೇಷಗಳು ಇವಾಗ ಗಡಿ ಭಾಗದ ನಗರಗಳಲ್ಲಿ ಬಿದ್ದಿರುತ್ತೆ. Pakistan ಕ್ಕೆ ಸಾಕ್ಷಿ ಬೇಕಾದರೆ ತಗೊಂಡೋಗ್ಬೋದು ಅಂತ ಭಾರತ ಹೇಳ್ಬೋದೇನೋ ಮುಂದಿನ ದಿನಗಳಲ್ಲಿ.
ದಿಲೀಪ್, ನಿನ್ನೆ ಅಜಿತ್ ದೋವಲ್ ಅವರು ಒಂದು ಮಾತನ್ನ ಹೇಳಿದ್ರು, ನಮ್ಮ ಉದ್ದೇಶ ಈಡೇರಿದೆ, ಈಗ ನಮ್ಮ ಉದ್ದೇಶ ಅಥವಾ ನಮ್ಮ ಟಾರ್ಗೆಟ್ ಕೇವಲ ಉಗ್ರರಿದ್ರು, ಅದನ್ನ ಮುಗಿಸಿ ಆಗಿದೆ, Pakistan ಇನ್ನು ಮುಂದೆ ಬಾಲ ಬಿಚ್ಚಿದ್ರೆ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಎಚ್ಚರಿಕೆ ಕೊಟ್ಟ ನಂತರವೂ ಕೂಡ Pakistan ಬಾಲ ಬಿಚ್ಚಿದೆ. ಹಾಗಾಗಿ ಭಾರತ ಇದರ ವಿರುದ್ಧ ಏನ್ ಕಾರ್ಯಾಚರಣೆ ನಡೆಸಬಹುದು ಅಂತ?
ಖಂಡಿತ ರಾಮ್, ಏನಾಗುತ್ತೆ ಅಂದರೆ ಈಗ ನೋಡಿ, ಭಾರತ ನಿನ್ನೆಯಿಂದ ಒಂದೇ ಮಾತನ್ನ ಹೇಳ್ತಾ ಬರ್ತಾ ಇದೆ. ಏನಂದ್ರೆ ನಮ್ಮ ಟಾರ್ಗೆಟು Pakistan ಸೇನೆ ಅಲ್ಲ, ನಮ್ಮ ಟಾರ್ಗೆಟು ಕಾ ಒಂದು Pakistan ದ ಸಾಮಾನ್ಯ ಜನ ಅಲ್ಲ, ನಮ್ಮ ಟಾರ್ಗೆಟು Pakistan ದಲ್ಲಿರೋ ಭಯೋತ್ಪಾದಕರು ಮಾತ್ರ ಅಂತ ಪದೇ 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 ಹೇಳ್ತಾ ಇದೆ ಭಾರತ. ಈಗ Pakistan ಒಂದು ವೇಳೆ ಭಾರತದಲ್ಲಿ Pakistan ದಲ್ಲಿರೋ ಥರ ಯಾವ್ದಾದ್ರು ಉಗ್ರ ನೆಲೆ ಇದ್ದಿದ್ರೆ Pakistan ಅದ್ರ ಮೇಲೆ ದಾಳಿ ಮಾಡಿದ್ರೆ ಅದನ್ನ ಒಪ್ಕೊಬೋದಾಗಿತ್ತು. ಆದರೆ ಇವತ್ತು Pakistan ಕ್ಷಿಪಣಿಗಳನ್ನು ದಾಳಿ ಮಾಡಕ್ಕೆ ಹೊರಟು ಫೇಲ್ ಆಗಿದೆ. ಅಂದರೆ ಆ ಕ್ಷಿಪಣಿಗಳನ್ನು ಎಲ್ಲಿಗೆ ಪ್ರಯೋಗ ಮಾಡಕ್ಕೆ ಹೊರಟಿತ್ತು? ಭಾರತದ ಜನವಸತಿ ಪ್ರದೇಶಗಳ ಮೇಲೆ ದಾಳಿ ಮಾಡಕ್ಕೆ ಹೊರಟಿತ್ತಾ? ಈ ರೀತಿಯಾದಂಥ ದುಸ್ಸಾಹಸ ಮಾಡಿರೋ Pakistan ಕ್ಕೆ ಭಾರತ ತಕ್ಕ ಪ್ರತ್ಯುತ್ತರ ನೀಡೇ ನೀಡುತ್ತೆ. ಯಾಕೆಂದರೆ ಈಗಾಗಲೇ ಇವತ್ತೇನು ಸರ್ವಪಕ್ಷ ಸಭೆ ನಡೀತು, ಅದರಲ್ಲಿ ಒಂದು ಕೇಂದ್ರ ಸರ್ಕಾರದ ತೀರ್ಮಾನಕ್ಕೆ, ಸೇನೆಯ ಕಾರ್ಯಾಚರಣೆಗೆ ಸಮಗ್ರವಾಗಿ ಬೆಂಬಲವನ್ನು ನೀಡಿದ್ದಾರೆ ಎಲ್ಲ ವಿಪಕ್ಷಗಳು. ಸರ್ವ ಪಕ್ಷಗಳ ಬೆಂಬಲ ಇವತ್ತು ಸರ್ಕಾರದ ಹತ್ರ ಇದೆ. ಮತ್ತು ಈ ಒಂದು OperationSindoor ನಡೆದಿದ್ದ ತಕ್ಷಣ ಸೇನಾ ಮುಖ್ಯಸ್ಥರು ಒಂದು ಮಾತು ಹೇಳಿದ್ರು, ಇದು ಕೇವಲ ಟ್ರೇಲರ್ ಅಷ್ಟೇ ಅಂತ. ಅಂದರೆ OperationSindoor ಏನಿದೆ ಅದು ಕೇವಲ ಟ್ರೇಲರ್ ಅಷ್ಟೇ, ಇದು two point O, three point O, four point O ಏನು ಬೇಕಾದರೂ ಆಗ್ಬೋದು. ಮತ್ತು Pakistan ಏನಕ್ಕೆ ಭಾರತವನ್ನು ಪ್ರಚೋದಿಸ್ತಿದೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಯಾಕೆಂದರೆ Pakistan ವಿಶ್ವ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಭಾರತವನ್ನು ವಿಲನ್ ಆಗಿ ಬಿಂಬಿಸಕೊಟ್ಟಿದೆ. ಯಾವ ರೀತಿ ಗಾಜಾ ಪಟ್ಟಿನಲ್ಲಿ ಇರೋ ಹಮಾಸ್ ಉಗ್ರರು ಇಸ್ರೇಲ್ ದೇಶವನ್ನ ವಿಶ್ವ ಮಟ್ಟದಲ್ಲಿ ಅದ್ರದ್ದು ಒಂದು ಇಮೇಜ್ ಹಾಳು ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಈಗ ಭಾರತದ ಪಾಲಿಗೆ ಈವನ್ Pakistan ಕೂಡ ಹಮಾಸ್ ಉಗ್ರರ ರೀತಿಯಲ್ಲಿ ವರ್ತಿಸ್ತಾ ಇದೆ ಅಂತ ಹೇಳ್ಬೋದು ರಾಮ್.
ಎಸ್, ಮತ್ತೊಂದು ಕಡೆ ಮತ್ತೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಈಗ Pakistan ಸೈಲೆಂಟ್ ಆಗಿ ಕೂರೋ ಮಾತಿಲ್ಲ ಅಂತ ಹೇಳಿ ಈಗ ತೋರಿಸಿ ಕೊಡ್ತಾ ಇದ್ದಾರೆ ಈ ರೀತಿಯಾದಂತ ದಾಳಿ ಪ್ಲಾನ್ ಮುಖೇನ. ಹಾಗಾಗಿನೇ ಯುದ್ಧ ಬಹುತೇಕ ಕನ್ಫರ್ಮ್ ಅಂತ ಹೇಳ್ಬಹುದು. ಯಾಕೆಂತ ಹೇಳಿದ್ರೆ ಆ ಕಡೆ ಅವರು ತಾಕತ್ತಿಲ್ಲ ಅಂತ ಅಂದ್ರು ಕಣಕಿ ಕೆಣಕಿ ಜಗಳಕ್ಕೆ ಬರ್ತಾನೆ ಇದ್ದಾರೆ. ಹಾಗಾಗಿ ಭಾರತ ದಿಟ್ಟ ಉತ್ತರ ಕೊಡಬಹುದಾ ಈ ಸಂದರ್ಭದಲ್ಲಿ?
ನೋಡಿ ರಾಮ್, ಭಾರತ ಯಾವತ್ತೂ ತನ್ನನ್ನು ತಾನು ಒಂದು ಪ್ರಬುದ್ಧ ದೇಶ, ಪ್ರಬುದ್ಧ ರಾಜತಾಂತ್ರಿಕ ಒಂದು ರಾಜತಾಂತ್ರಿಕತೆ ಹೊಂದಿರೋ ದೇಶ ಅಂತ ಬಿಂಬಿಸ್ಕೊಳಕ್ ಪ್ರಯತ್ನ ಪಡುತ್ತೆ. ನೀವು ಇತಿಹಾಸವನ್ನ ಗಮನಿಸಿರ್ಬೋದು, ಭಾರತ ಯಾವತ್ತೂ ಕಾಲ್ ಕೆದರಿ ಯುದ್ಧಕ್ಕೆ ಹೋಗಿಲ್ಲ. ಕಾರ್ಗಿಲ್ ಯುದ್ಧದಿಂದ, ಇತ್ತೀಚೆಗೆ ನಡೆದ ಕಾರ್ಗಿಲ್ ಯುದ್ಧದಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ Pakistan ವಿರುದ್ಧ ನಡೆದ ಮೊದಲ ಯುದ್ಧದಿಂದ ಮೊದಲುಗೊಂಡು ಇವತ್ತಿನವರೆಗೂ ಯಾವತ್ತೂ ಭಾರತ ಕಾಲ್ ಕೆದರಿ ಯುದ್ಧಕ್ಕೆ ಹೋಗಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೂ ಅಷ್ಟೇ ಭಾರತ ಕೇವಲ ಒಂದು ಇದರಲ್ಲಿ ಬಂಗ ಬಾಂಗ್ಲಾದೇಶದಲ್ಲಿದ್ದಂಥ ಅವಾಗಿನ ವೆಸ್ಟ್ Pakistan ಪಾ ಅವಾಗಿನ ವೆಸ್ಟ್ Pakistan ದಲ್ಲಿದ್ದಂತಹ ಮುಕ್ತಿ ವಾಹಿನಿಗೆ ಕೇವಲ ಶಸ್ತ್ರಾಸ್ತ್ರ ತರಬೇತಿ ನೀಡ್ತಿತ್ತು, ಶಸ್ತ್ರಾಸ್ತ್ರಗಳನ್ನು ಕೊಡ್ತಿತ್ತು ಅಷ್ಟೇ. ಅದು ಬಿಟ್ಟು ಭಾರತ ಯಾವತ್ತೂ ಕಾಲ್ ಕೆದರಿ ಯುದ್ಧಕ್ಕೆ ಹೋಗಿರಲಿಲ್ಲ. ಆದರೆ ಭಾರತವನ್ನು ಪ್ರಚೋದಿಸೋ ಕೆಲಸವನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೂ Pakistan ನೇ ಮಾಡಿತ್ತು. ಆ ನಂತರದ ದಿನಗಳಲ್ಲೂ Pakistan ನೇ ಮಾಡಿದ್ದು. ಕಾರ್ಗಿಲ್ ವಾರ್ಗೆ ಕೂಡ ಕಾರ್ಗಿಲ್ ಪರ್ವತವನ್ನೇರಿ ಭಾರತಕ್ಕೆ ಒಂದು ಕಂಟಕ ತಂದೊಡ್ಡಿದ್ದು ಕೂಡ Pakistan. ಅಂದರೆ ಯುದ್ಧಕ್ಕೆ ಮೊದಲು ಆಡಿದ್ದು, ಯುದ್ಧಕ್ಕೆ ನಾಂದಿ ಆಡಿದ್ದು Pakistan ನೇ ಆಗಿರುತ್ತೆ. ಹಾಗಾಗಿ ಭಾರತ ಈಗಲೂ ಕೂಡ ನಾನು ಭಾರತ ಯುದ್ಧ ಮಾಡಿಬಿಡುತ್ತೆ ಅಂತ ಏಕಾಏಕಿ ಹೇಳಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ Pakistan ದ ಪ್ರಚೋದನೆ ಯಾವ ಮಟ್ಟಕ್ಕಿದೆ ಅಂತ ನೋಡಿಕೊಂಡು ಭಾರತ ಅದಕ್ಕೆ ತಕ್ಕ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡುತ್ತೆ. ಭಾರತ ಯಾವತ್ತೂ ನಮ್ಮ ಹತ್ರ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ನುಗ್ಗಿ ಹೋಗಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ಮತ್ತೆ ಹಂಗಂತ ಹೇಳ್ಬಿಟ್ಟು ಭಾರತ ಸೈಲೆಂಟ್ ಆಗಿರುತ್ತೆ, ಒಡೆದು ಹೋಗ್ಬೋದು ಅಂತ ಮಾತ್ರ ಖಂಡಿತ ಇಲ್ಲ. ಯಾಕೆಂದ್ರೆ ಈಗಾಗಲೇ ಒಂದ್ಸತಿ ಒಡೆದು ಹೋದವ್ರಿಗೆ ಮತ್ತೆ ಒಡೆದಿದ್ದಾರೆ, ಅದನ್ನಂತೂ ತಕ್ಕ ಎದುರೇಟಂತೂ ಕೊಡುತ್ತೆ ಭಾರತ. ಆದ್ರೆ ಯುದ್ಧದ ವಿಚಾರಕ್ಕೆ ಬಂದ್ರೆ ಭಾರತ ತುಂಬಾ ಸಂಯಮದಿಂದ ವರ್ತಿಸುತ್ತೆ ಅಂತ ಒಂದು ನಂಬಿಕೆ ರಾಮ್.
ದಿಲೀಪ್, ಈ ಈ ಬಗ್ಗೆ ಈಗ ಇಂಡಿಯನ್ ಆರ್ಮಿ ಅನೌನ್ಸ್ ಮಾಡಿದೆ, ಹೌದು ಈ ರೀತಿಯಾಗಿ ಪ್ಲಾನ್ ಮಾಡಿತ್ತು Pakistan ಅಂತ ಹೇಳಿ. Pakistan ಆರ್ಮಿ ಏನಾದ್ರೂ ಇದನ್ನ ಒಪ್ಕೊಂಡಿದ್ಯಾ?
ಖಂಡಿತ ಇದು Pakistan ಆರ್ಮಿಯ ಒಂದು ಮಾಹಿತಿ ಪ್ರಕಾರವೇ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಪ್ರಕಟಿಸಿರುವಂಥ ಮಾಹಿತಿ ಇದು. Pakistan ಆರ್ಮಿ ನೀಡಿರೋ ಅಧಿಕೃತ ಮಾಹಿತಿ. ಹದಿನೈದು ನಗರಗಳ ಮೇಲೆ ದಾಳಿ ನಡೆದಿದೆ. ಆದರೆ ಈ ಒಂದು ದಾಳಿಯನ್ನ ಈಗ ಏನೊಂದು ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಇದೆ, ಅದು ಏರ್ ಫೋರ್ಸ್ ಅಂಡರಲ್ಲಿ ಬರುತ್ತೆ.
ಈಗ ಇಂಡಿಯನ್ ಆರ್ಮಿ ಕೊಟ್ಟಿರುವಂತ ಮಾಹಿತಿ ಇದು ದಿಲೀಪ್, Pakistan ಒಪ್ಕೊಂಡಿದ್ಯಾ ಅಥವಾ ನಾವೇ ದಾಳಿ ಮಾಡಿದೀವಿ, ದಾಳಿ ಮಾಡೋದಕ್ಕೆ ಪ್ಲಾನ್ ಮಾಡಿದೀವಿ ಅಂತ?
ಏರ್ ಫೋರ್ಸ್ ಅದನ್ನ ತಡೆ ಹಿಡಿದಿದೆ. ಪಾಕಿಸ್ತ Pakistan ಯಾವತ್ತೂ ಯಾವುದನ್ನು ಒಪ್ಕೊಳ್ಳುತ್ತೆ? Pakistan ದ ಮೇಲೆ ಯಾವುದೇ ನಂಬಿಕೆ ಇಲ್ಲ, ನಮ್ಮ ಸೇನೆ ಮೇಲೆ ನಮಗೆ ನಂಬಿಕೆ. ಯಾಕೆಂದ್ರೆ Pakistan ಇದು ಹೌದು ನಾವು ಮಾಡಿದೀವಿ ಅಂತ ಹೇಳ್ಬಿಟ್ಟು ಯಾವತ್ತೂ ಯಾವುದನ್ನೂ ಒಪ್ಕೊಂಡಿಲ್ಲ. ಈವನ್ ನಿಮಗೆ ಗೊತ್ತಿರ್ಬೋದು, ಕಾರ್ಗಿಲ್ ವಾರ್ ಕೂಡ ಅವರು ಬಂದವರು ನಮ್ಮ ಸೈನಿಕರೇ ಅಲ್ಲ ಅಂತ ಹೇಳ್ಬಿಟ್ಟಿತ್ತು Pakistan. ಹಂಗಾಗಿ Pakistan ಹೌದು ನಾವೇ ಕ್ಷಿಪಣಿ ದಾಳಿ ಮಾಡಿದ್ದು ಭಾರತದ ಮೇಲೆ ಅಂತ ಒಪ್ಕೊಳೋ ಯಾವುದೇ ಸಾಧ್ಯತೆ ಇಲ್ಲ. ಆದರೆ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಅಂತ ಇರುತ್ತೆ. ಏನಂದ್ರೆ ಇವತ್ತು ಏನು ಆರು ಬಂದಿರೋ ಕ್ಷಿಪಣಿಗಳನ್ನ ಭಾರತದ ಎಸ್ ಫೋರ್ ಹಂಡ್ರೆಡ್ ಮಿಸೈಲ್ ಏನಿದೆ ಅದು ಧ್ವಂಸ ಮಾಡಿದೆ. ಧ್ವಂಸ ಮಾಡಿದ ನಂತರ ಆ ಕ್ಷಿಪಣಿಯ ಅವಶೇಷಗಳನ್ನ ಪರಿಶೀಲನೆ ಮಾಡಿದಾಗ ಅದು ಚೀನಾ ನಿರ್ಮಿತ ಅಂತ ಗೊತ್ತಾಗುತ್ತೆ. ಚೀನಾ ದೇಶ ಕೊಟ್ಟಿರೋದು Pakistan ಕ್ಕೆ. ಹಾಗಾಗಿ ಅದನ್ನ Pakistan ಸೇನೆಯೇ ಆರಿಬಿಟ್ಟಿರೋದು ಅನ್ನೋದು ಶತಸಿದ್ಧ. ಆದ್ರೆ ಅದು Pakistan ಒಪ್ಕೊಳ್ಳಿ ಒಪ್ಕೊಂದಲೇ ಇರಲಿ, ಅದು Pakistan ಸೇನೆಯಿಂದನೇ ಬಂದಿರೋದು ಅನ್ನೋದು ಖಚಿತ ರಾಮ್.
ದಿಲೀಪ್, ಈಗ ಆ, ರಾವಲ್ಪಿಂಡಿ ಮತ್ತು ಕರಾಚಿಯಲ್ಲಿ ನಿರಂತರವಾಗಿ ದಾಳಿಗಳ ಮೇಲೆ ದಾಳಿಗಳಾಗ್ತಾ ಇದ್ದಾವೆ. ಅಮೃತ್ಸರದಲ್ಲೂ ಕೂಡ ಒಂದು ಮಿಸೈಲ್ ಅನ್ನ ಹೊಡೆದು ಉರುಳಿಸಲಾಗಿದೆ. ಸೊ ಹಾಗಾಗಿ ಭಾರತ ಈಗಾಗಲೇ ಈ ಕಾರ್ಯಾಚರಣೆ ಶುರು ಮಾಡ್ಬಿಟ್ಟಿದ್ಯಾ ಅಂತ ನಿನ್ನೆ ಅವರ ಪ್ಲಾನ್ಗೆ ತಕ್ಕಂತೆ?
ಇಲ್ಲ, ಇಲ್ಲಿ ರಾಮ್ ಏನಾಗುತ್ತೆ ಅಂದ್ರೆ ಒಂದು ತಾಂತ್ರಿಕ ಸಮಸ್ಯೆ ಏನಂದ್ರೆ, ಭಾರತ ಇದುವರೆಗೂ OperationSindoor ನಡೆಸಿದೀವಿ, ಇಂತಿಂಥ ಉಗ್ರ ನೆಲೆ ಮೇಲೆ ನಾವು ದಾಳಿ ಮಾಡಿದೀವಿ ಅಂತ ಹೇಳಿದೆ ಹೊರತಾಗಿ ಭಾರತ ನಾವು ಲಾಹೋರ್ ಮೇಲೆ ದಾಳಿ ಮಾಡಿದೀವಿ ಅಥವಾ ಇನ್ಯಾವುದೇ ನಗರದ ಮೇಲೆ ದಾಳಿ ಮಾಡಿದೀವಿ ಅಂತ ಅಧಿಕೃತವಾಗಿ ಹೇಳಿಲ್ಲ. ಹಾಗಾಗಿ ಭಾರತೀಯ ಸೇನೆ ನಮಗೆ ಅಧಿಕೃತ ಮಾಹಿತಿ ನೀಡೋವರೆಗೂ, ಭಾರತೀಯ ಸೇನೆ ಆಗಿರ್ಬೋದು, ವಿದೇಶಾಂಗ ಇಲಾಖೆ ಆಗಿರ್ಬೋದು ಅಥವಾ ರಕ್ಷಣಾ ಇಲಾಖೆ ಆಗಿರ್ಬೋದು, ಯಾವುದಾದ್ರೂ ಅಧಿಕೃತ ಮೂಲದಿಂದ ನಾವು Pakistan ದ ಇಂಥ ನೆಲೆ ಮೇಲೆ ದಾಳಿ ಮಾಡಿದ್ದೀವಿ ಅಂತ ಹೇಳೋವರೆಗೂ ನಾವು ಅದನ್ನ ಇಂಟರ್ಪ್ರಿಟ್ ಮಾಡೋಕೆ ಬರೋದಿಲ್ಲ, ನಾವು ಅದನ್ನು ಊಹೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಏನೊಂದು ಇವಾಗ ಸದ್ಯದ ಮಟ್ಟಿಗೆ ನಮಗೆ ಗೊತ್ತಿರೋಂಥ ಮಾಹಿತಿ ಏನಂದ್ರೆ, OperationSindoor ನಡೆದಿರೋದು ಖಚಿತ, ಈ ಒಂದು ಕಾರ್ಯಾಚರಣೆ ಅಡಿ ಒಂದು ಉಗ್ರ ನೆಲೆಗಳ ಮೇಲೆ ದಾಳಿ ನಡೆದಿರೋದು ಖಚಿತ. ಆದರೆ ಇವತ್ತು ಏನು ಸುದ್ದಿಗಳು ಹೊರಬರ್ತಾ ಇದೆ, ಲಾಹೋರ್ ಏರ್ಪೋರ್ಟ್ ಮೇಲೆ ದಾಳಿ ಆಗೋಯ್ತು, ಇನ್ನೊಂದು ಕಡೆ ಆಗಿರ್ಬೋದು ಅಂತ, ಅದಕ್ಕೆ ಭಾರತ ಹೊಣೆ ಅಂತ ಹೇಳ್ಬಿಟ್ಟು ನಾವು ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಸೇನೆನೇ ಒಪ್ಪಿಲ್ಲ. ನಮ್ಮ ಸೇನೆ ಒಪ್ಪಿದ್ರೆ, ನಮ್ಮ ಸೇನೆ ಹೌದು ನಾವೇ ಹೊಡೆದಿದ್ದು ಅಂದ್ರೆ ಅದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಮತ್ತೆ ಇಲ್ಲಿ ಹಲವಾರು ಕಾರಣಗಳು ಬರ್ತವೆ. ಏನಂದ್ರೆ Pakistan ಕ್ಕೆ ಶತ್ರು ಕೇವಲ ಭಾರತ ಮಾತ್ರ ಅಲ್ಲ, Pakistan ದ ಒಳಗಡೆನೆ Pakistan ಶತ್ರುಗಳಿದ್ದಾವೆ. ಜೊತೆಗೆ ಏನು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಇದೆ, ಅದು ಕೂಡ ಸ್ಫೋಟಗಳನ್ನ ಮಾಡಿರ್ಬೋದು, ಹೇಳಕ್ಕಾಗೋದಿಲ್ಲ. ಹಂಗಾಗಿ ಈ ಒಂದು ಯಾವುದೇ ವಿಚಾರದ ಬಗ್ಗೆ ನಮ್ಮ ಸೇನೆ ಒಂದು ಖಚಿತ ಮಾಹಿತಿ ನೀಡೋವರೆಗೂ ಅದನ್ನ ಖಚಿತಪಡಿಸೋಕ್ಕಾಗೋದಿಲ್ಲ ಅನ್ಸುತ್ತೆ ರಾಮ್.
ದಿಲೀಪ್ ದಿಲೀಪ್ ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಈ Pakistan ಅನ್ನೋ ಪಾಪಿ ರಾಷ್ಟ್ರಕ್ಕೆ ಯಾವಾಗ್ಲೂ ಕೂಡ ಬೆಂಬಲವಾಗಿ ನಿಲ್ಲೋದು ಅದು ಚೀನಾ ಅನ್ನೋ ಮತ್ತೊಂದು ಕುತಂತ್ರಿ ರಾಷ್ಟ್ರ. ಪದೇ ಪದೇ ಈ Pakistan ಕ್ಕೆ ಶಸ್ತ್ರಾಸ್ತ್ರಗಳನ್ನ, ಚೀನಾ ಮೇಡ್ ಶಸ್ತ್ರಾಸ್ತ್ರಗಳನ್ನ ಚೀನಾ ರವಾನಿಸುತ್ತಲೇ ಇರುತ್ತೆ. ಈ ಸಂದರ್ಭದಲ್ಲೂ ನಮ್ಗೆ ನಂಬ್ಕೊಂಡ್ರು ಕೂಡ Pakistan ಚೀನಾ ನಂಬಿನೇ ಹಾಳಾಗ್ತಾ ಇದೆಯಾ ಅಂತ.
ಖಂಡಿತ ನೋಡಿ ಏನಾಗುತ್ತೆ, ಇವಾಗ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತ ಮತ್ತು ಚೀನಾ ಸಮರ ಆಯಿತು. ಈ ಒಂದು ಯುದ್ಧದಲ್ಲಿ ಭಾರತ ಸೋಲನ್ನಪ್ತು, ಅದನ್ನು ನಾವು ಒಪ್ಕೊಳ್ಳೇಬೇಕು, ನಮ್ಮ ಸೇನೆನೂ ಒಪ್ಪುತ್ತೆ, ಅಧಿಕೃತ ದಾಖಲೆಗಳಲ್ಲೂ ಇದೆ ಭಾರತ ಚೀನಾ ವಿರುದ್ಧ ಯುದ್ಧನ ಸೋಲ್ತು ಅಂತ. ಅದಕ್ಕೆ ಕಾರಣಗಳು ಸಾವಿರ ಇರ್ಬೋದು, ಹಿಮಾಲಯನ್ ಬ್ಲಂಡರ್ ಅಂತ ಪುಸ್ತಕಗಳು ಕೂಡ ಬಂದ್ಬಿಟ್ಟಿದ್ದಾವೆ. ಆದರೆ ಯಾವಾಗ ಭಾರತ ಚೀನಾ ವಿರುದ್ಧ ಯುದ್ಧ ಸೋಲ್ತೋ ಆ ನಂತರ ಒಂದು ಇಂಡೋ ಟಿಬೆಟಿಯನ್ ಬಾರ್ಡ್ರಲ್ಲಿ ಮತ್ತು ಅರುಣಾಚಲ್ ಪ್ರದೇಶ ಸೇರಿದಂತೆ ಲಡಾಖ್ ಸೇರಿದಂತೆ ಎಲ್ಲ ಕಡೆ ಭಾರತ ತನ್ನ ಸೇನಾ ಬಲವನ್ನ, ಸೇನೆಯ ಮೂಲಸೌಕರ್ಯವನ್ನ ನಿರಂತರವಾಗಿ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಚೀನಾ ಜೊತೆ ನೇರ ಸಂಘರ್ಷ ಎದುರಾದ್ರೆ ನಾವು ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸ್ಬೋದು ಅನ್ನೋದನ್ನ ಭಾರತ ಈಗಲಿಂದ ಸಿದ್ಧತೆ ಆರಂಭಿಸಿದೆ. ಆದ್ರೆ ಚೀನಾ ಏನ್ ಮಾಡ್ತಿದೆ, ಇದೇ ಒಂದು ವಿಷಯ ವಿಚಾರ ನಿಜಕ್ಕೂ ಆಶ್ಚರ್ಯ ಮೂಡಿಸುತ್ತೆ. ಯಾಕೆಂದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತದ ವಿರುದ್ಧ ಗೆದ್ದ ನಂತರ ಚೀನಾ ಇದುವರೆಗೂ ಯಾವುದೇ ದೇಶದ ಮೇಲೆ ಯುದ್ಧ ಮಾಡಿಲ್ಲ. ಆವಾಗವಾಗ ತೈವಾನ್ ಹತ್ರ ಹಡಗುಗಳು ಯುದ್ಧ ಯುದ್ಧ ನೌಕೆಗಳನ್ನ ಸಾಗಿಸ್ಬಿಡೋದು, ಹೆಲಿಕಾಪ್ಟರ್ನ ಸಾಗಿಸ್ಬಿಡೋದು, ಯುದ್ಧೋನ್ಮಾದ, ಯುದ್ಧ ಭೀತಿ ಉಂಟು ಮಾಡೋದು, ಆವಾಗವಾಗ ಇದು ಮಿಸೈಲ್ಗಳನ್ನ ಆರ್ಬಿಟ್ಬಿಡೋದು, ಸುಮ್ಮನೆ ಈ ಥರ ನಮ್ಮ ಬುಟ್ಟಿನಲ್ಲಿ ಹಾವಿದೆ ಅಂತ ತೋರಿಸೋ ಪ್ರಯತ್ನ ಮಾಡ್ತಾ ಇದೆ ಹೊರತು ಚೀನಾ ಯಾವುದೇ ಯುದ್ಧ ಮಾಡಿಲ್ಲ ಸಾವಿರದ ಒಂಬೈನೂರ ಅರವತ್ತೈದರಿಂದ. ಚೀನಾ ಏನಿದ್ರೂ ತನ್ನ ಆರ್ಥಿಕ ಅಭಿವೃದ್ಧಿ ಕಡೆಗೆ ಗಮನ ಕೊಡ್ತಾ ಇದೆ. ಜೊತೆಗೆ ನಾನು ಮಿಲಿಟರಿಯ ಒಂದು ಮೈಟಿ ಪವರ್ ಅನ್ನೋದನ್ನ ಪದೇ ಪದೇ ಸಾಬೀತು ಮಾಡ್ತಿದೆ. ಆದರೆ ಯುದ್ಧ ಮಾಡ್ದಲೇ ಇರೋ ಚೈನಾ ತಾನು ಏನೊಂದು ಯುದ್ಧದ ಉತ್ಪನ್ನಗಳನ್ನು, ಯುದ್ಧೋಪಕರಣಗಳನ್ನು, ಮದ್ದುಗುಂಡುಗಳನ್ನು ತಾನೇನು ತಯಾರಿಸುತ್ತೋ ಅದನ್ನು Pakistan ದಂಥ ದೇಶಗಳಿಗೆ ಸರಬರಾಜು ಮಾಡ್ತಿದೆ. ಆ ಮೂಲಕ ಅದನ್ನು ಕೂಡ ಅದು ವ್ಯಾಪಾರ ಅಂತಲೇ ಪರಿಗಣಿಸ್ತಾ ಇದೆ ಚೀನಾ. ಈ ರೀತಿ ಏನಕ್ಕೆ ಅಂದರೆ ಪಾಕ್ ಚೀನಾದ ಶಸ್ತ್ರಾಸ್ತ್ರಗಳನ್ನು ಭಾರತ ತಗೊಳಲ್ಲ, ರಷ್ಯಾ ತಗೊಳಲ್ಲ, ಇನ್ಯಾವುದೇ ದೇಶಗಳು ತಗೊಳಲ್ಲ. ತಗೊಂಡ್ರೆ Pakistan ತಗೊಬೇಕು. ಅಲ್ಲಿನ ಒಂದು ಯುದ್ಧೋಪಕರಣಗಳಾಗಿರ್ಬೋದು, ಮಿಸೈಲ್ಗಳಾಗಿರ್ಬೋದು, ಅದನ್ನೆಲ್ಲ ಈ ಮೂಲಕ. ಮತ್ತೆ ಜೊತೆಗೆ Pakistan ಯಾವತ್ತು ಭಾರತದ ಶತ್ರು ಅಂತ ಗೊತ್ತು. ಹಾಗಾಗಿ ಶತ್ರುವಿನ ಶತ್ರು ನನ್ನ ಮಿತ್ರ ಅನ್ನೋ ಒಂದು ಪಾಲಿಸಿಯನ್ನ ಚೀನಾ ಅವತ್ತಿಗೂ ಮತ್ತೆ ಇವತ್ತಿಗೂ ಪಾಲಿಸ್ಕೊಂಡು ಬಂದಿದೆ. ಇವತ್ತಿಗೂ ಕೂಡ ಏನೊಂದು OperationSindoor ನಡೀತು, ಅವಾಗ ಚೀನಾ Pakistan ದ ಪರವಾಗಿ ವಾದ ಮಾಡ್ತು. ನಾಳೆ ಏನಾದರೂ ಇದೇ ವಿಚಾರ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಗೆ ಹೋದ್ರೂ ಕೂಡ ಚೀನಾ Pakistan ಪರನೇ ವಾದ ಮಾಡುತ್ತೆ. ಆದರೆ ಅಲ್ಲಿ ರಷ್ಯಾ ಅನ್ನೋ ಗೆಳೆಯ ಭಾರತಕ್ಕೆ ಇರೋ ಕಾರಣಕ್ಕೆ ರಷ್ಯಾ ವೀಟೋ ಪವರ್ನ ಬಳಸುತ್ತೆ, ಭಾರತ ಭಾರತಕ್ಕೆ ಅನ್ಯಾಯ ಆಗದಂಗೆ ನೋಡ್ಕೊಳುತ್ತೆ. ಜೊತೆಗೆ ಅಮೆರಿಕ ಕೂಡ ಒಂದು ಹಂತದಲ್ಲಿ ಭಾರತದ ಪರನೇ ನಿಲ್ಲೋ ಕಾರಣಕ್ಕೆ ಭಾರತಕ್ಕೆ ರಾಜತಾಂತ್ರಿಕ ಮಟ್ಟದಲ್ಲಿ ಸಮಸ್ಯೆ ಇಲ್ಲ. ಆದರೆ ಚೀನಾ ಮತ್ತು Pakistan ಎರಡೂ ಕುತಂತ್ರಿ ರಾಷ್ಟ್ರಗಳು ಅಕ್ಕಪಕ್ಕದಲ್ಲೇ ಇರೋದು ಭಾರತಕ್ಕೆ ಭಾರತಕ್ಕೆ ನಿಜವಾಗ್ಲೂ ಕಂಟಕ ಅಂತಲೇ ಹೇಳ್ಬೋದು Ram.
Yes yes thank you Dilip ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗಮನಿಸಿದ್ವಿ ನಾವು ಈಗ Pakistan ಇಷ್ಟೆಲ್ಲ ಭಾರತ ವಾರ್ನಿಂಗ್ ಕೊಟ್ಟ ನಂತರವೂ ಕೂಡ ಭಾರತದ ಹದಿನೈದು ನಗರಗಳ ಮೇಲೆ ದಾಳಿಯನ್ನ ನಡೆಸೋದಕ್ಕೆ ಪ್ಲಾನ್ ಮಾಡಿತ್ತು, ಸ್ಕೆಚ್ ಹಾಕಿತ್ತು ಅಂತ ಅಂದ್ರೆ ಈ Pakistan ಇನ್ನು ಮುಂದೆ ಇದೇ ರೀತಿಯಾದಂಥ ದಾಳಿಗಳಿಗೆ ಪ್ಲಾನ್ ಮಾಡೇ ಮಾಡುತ್ತೆ ಅನ್ನೋದು ಬಹುತೇಕ ಕನ್ಫರ್ಮ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಭಾರತವೂ ಕೂಡ ಬಹಳಷ್ಟು ಹೈ ಅಲರ್ಟ್ ಆಗಿದೆ. ಗಡಿ ಪ್ರದೇಶಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಕೂರೋ ಹಾಗೆ ಇಲ್ಲ ಈ ಕ್ಷಣಕ್ಕೂ ಕೂಡ. Because Pakistan ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಹಾತೊರಿತಾ ಇದೆ. ಭಾರತ ಈಗಾಗಲೇ ತನ್ನ ಉದ್ದೇಶವನ್ನ ಸ್ಪಷ್ಟವಾಗಿ ಜಗತ್ತಿನ ಮುಂದೆ ಇಟ್ಟಿದೆ. ನಮ್ಮ ದ್ವೇಷ ಏನೇ ಇದ್ರು, ನಮ್ಮ ಪ್ರತೀಕಾರ ಏನೇ ಇದ್ರು ಅದು ಕೇವಲ ಉಗ್ರರ ಮೇಲೆ. ನಾವು Pakistan ದ ಮೇಲೆ ಯಾವುದೇ ರೀತಿಯಾದಂಥ ದಾಳಿ ಮಾಡಿಲ್ಲ. Pakistan ದ ಒಳಗೆ ಅಡಗಿ ಕೂತಿರುವಂತ ಉಗ್ರರ ನೆಲೆಗಳ ಮೇಲೆ ಮಾತ್ರ ದಾಳಿ ಮಾಡಿದ್ದೇವೆ. ಹಾಗಾಗಿ ನಮ್ಮ ಉದ್ದೇಶ ಸಂಪೂರ್ಣವಾಗಿ ಈಡೇರಿದೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಭಾರತ ಸೇನೆ ಮತ್ತು ಭಾರತ ಸರ್ಕಾರ ಈಗಾಗಲೇ ಸ್ಪಷ್ಟ ಸ್ಪಷ್ಟೀಕರಿಸಿದೆ. ಇದೆಲ್ಲದರ ನಡುವೆಯೂ ಕೂಡ ಪದೇ ಪದೇ ಭಾರತದನ್ನ ಅಥವಾ ಭಾರತವನ್ನ ಕೆಣಕಿ ಬರ್ತಾ ಇರುವಂತ Pakistan ಕ್ಕೆ ಯಾವ ರೀತಿಯಾಗಿ ಬುದ್ಧಿ ಕಲಿಸಲಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ.